ಸರ್, ಬೆಂಗಳೂರಲ್ಲೇ first time premium quality kurtis 140 rupees ಕೊಡ್ತಾ ಇದ್ದೀವಿ. ಇದರಲ್ಲಿ 25+ ಕಲರ್ಸ್ ಇದೆ ಸರ್. ಕೇವಲ 700 ರುಪೀಸ್ ಇಂದ ನೀವು ಬಟ್ಟೆ ವ್ಯಾಪಾರ ಶುರು ಮಾಡಬಹುದು ಸರ್. ಡಬಲ್ ಸ್ಟಿಚಿಂಗ್ ಇದೆ, ಸ್ಟಿಚಿಂಗ್ ಕ್ವಾಲಿಟಿ ನೋಡಬಹುದು, ಇಂಟರ್ಲಾಕಿಂಗ್ ನೋಡಬಹುದು ನೀವು. ನೀವು ಇಡೀ ಮಾರ್ಕೆಟ್ ಅಲ್ಲಿ ವಿಚಾರಿಸ್ಕೊಂಡು ಬನ್ನಿ, ಎಲ್ಲರೂ ಇದೇ ಬಟ್ಟೆ ಕೊಡ್ತಾ ಇರೋದು 160 ರುಪೀಸ್ಗೆ. ಆದ್ರೆ ಬಹುಮುಖಿ ಫ್ಯಾಷನ್ಸ್ ಅಲ್ಲಿ ಕೇವಲ 140 ರುಪೀಸ್ ಸರ್. ಇವಾಗ ನಾನು ತೋರಿಸ್ತಾ ಇರೋದು ಬ್ರಾಂಡೆಡ್ ಅಲ್ಲೇ ವಿತ್ ಎಂಬ್ರಾಯ್ಡ್ರಿ, ಸ್ಮಾಲ್ ಎಂಬ್ರಾಯ್ಡ್ರಿ ನೋಡ್ಬೋದು ಸರ್ ನೀವು. ಯಾರು ಸಿಂಕೇಜು, ಬಬ್ಬಲ್ಲು ಈ ತರ ಇಶ್ಯೂಸ್ ಏನಾದ್ರು ಬಂದ್ರೆ piece to piece exchange sir. ಇದಂತೂ ಹಾಟ್ ಕೇಕ್ ಇದ್ದಂಗೆ ಸರ್, ಅಷ್ಟು ಫಾಸ್ಟ್ ಆಗಿ ಸೇಲ್ ಆಗುತ್ತೆ. ತುಂಬಾ ಯೂನಿಕ್ ಕಲೆಕ್ಷನ್ಸ್ ಇದೆ. ನೀವು ಇಂಥ ಯೂನಿಕ್ ಕಲೆಕ್ಷನ್ಸ್ ಬೇಕು ಅಂದ್ರೆ ಎಲ್ಲಿ ಬರ್ಬೇಕು ಹೇಳಿ? ಬಹುಮುಖಿ ಫ್ಯಾಷನ್ಸ್ಗೆ ಬರಬೇಕು. ಇದು ಟಾಪ್ ಅಲ್ಲಿ ಈ ತರ ಡಿಸೈನ್ಸ್ ಬರುತ್ತೆ, ನೀವು ನೋಡಬಹುದು. ಈಗ ಪ್ಯಾಂಟ್ ಅಲ್ಲಿ ಕೆಳಗಡೆ ಬಾಟಮ್ ಅಲ್ಲಿ ಈ ತರ ಇರುತ್ತೆ ಸರ್. ಈ ತರ ಕಾರ್ಡ್ ಸೆಟ್ ಅಲ್ಲಿ ನಿಮಗೆ ತುಂಬಾ ವೆರೈಟಿ ಕಲರ್ ಸಿಗುತ್ತೆ. ಈ ಅಲ್ಲೇ ನಿಮಗೆ ಡಿಸೈನ್ಸ್, ಪ್ರಿಂಟ್ಸ್ ಬೇರೆ ಬೇರೆ ತರ ಸಿಗುತ್ತೆ ನಿಮಗೆ. ಕಲರ್ಸ್ ವೆರೈಟಿ ಆಗಿ ಸಿಗುತ್ತೆ. ಇನ್ನೊಂದು ವೆರೈಟಿ ಕಾರ್ಡ್ ಸೆಟ್, ಇದು ಹೆವಿ ರೇಯನ್ ಬರುತ್ತೆ ವಿತ್ ಚೈನೀಸ್ ಕಾಲರ್ ಸರ್. ನೀವು ನೋಡಬಹುದು. MRP ಬಂದು ನಿಮಗೆ 1499 ರುಪೀಸ್ ಇದೆ. ಬಟ್ ನಿಮಗೆ wholesaleprice ಬಂದು 330 ರುಪೀಸ್ ಮಾತ್ರ. ಇದಕ್ಕೆ ಮಾರ್ಕೆಟ್ ಅಲ್ಲಿ ಎಷ್ಟು ಡಿಮ್ಯಾಂಡ್ ಇದೆ ಅಂದ್ರೆ ವಿಡಿಯೋ ಪಬ್ಲಿಷ್ ಅರ್ಧ ಗಂಟೆಯಲ್ಲಿ ಸೋಲ್ಡ್ ಔಟ್ ಆಗುತ್ತೆ ಸರ್. ನಾನು ಇವಾಗ ತೋರಿಸ್ತಾ ಇರೋದು ultra premium quality slub cotton fabric. ಇದು ಕೂಡ 2 ಪೀಸ್ ಸೆಟ್ ಆಗಿದೆ ಸರ್. ಇದರಲ್ಲಿ ನಿಮಗೆ ತುಂಬಾ ಒಳ್ಳೊಳ್ಳೆ ಬ್ಯೂಟಿಫುಲ್ ಕಲರ್ಸ್ ಇದಾವೆ ಸರ್, ನೀವು ನೋಡಬಹುದು. ನೋಡಿ ಸರ್, ಇದ್ರದ್ದು ಎಂಬ್ರಾಯ್ಡ್ರಿ ವರ್ಕ್ ನೋಡಿ ಸರ್. ನಂಬಿಕೆ ಇಟ್ಟು ಬಹುಮುಖಿ ಫ್ಯಾಷನ್ಸ್ ಬನ್ನಿ, ಕಡಿಮೆ ಬೆಲೆಗೆ ಒಳ್ಳೆ ಕ್ವಾಲಿಟಿಲಿ ಒಳ್ಳೆ ಬಟ್ಟೆ ಕೊಡ್ತಾ ಇದೀವಿ. ನೀವು ವಾಟ್ಸ್ಆಪ್ ಒಂದು ಹಾಯ್ ಅಂತ ಕಳಿಸಿ, ನಿಮಗೆ Location ಬರುತ್ತೆ. ನೀವು ಡೈರೆಕ್ಟ್ ಬಹುಮುಖಿ ಫ್ಯಾಷನ್ಸ್ಗೆ ಬರ್ತೀರಾ ಸರ್. ಬೆಂಗಳೂರಲ್ಲೇ first time premium quality kurtis 140 rupees ಕೊಡ್ತಾ ಇದೀವಿ. ನೀವು ಕಲರ್ಸ್ ನೋಡ್ಬೋದು ಇಲ್ಲಿ, ಒಂದೊಂದು ಒಂದೊಂದು ಕಲರ್ ತುಂಬಾ ಚೆನ್ನಾಗಿದಾವೆ. ನೀವು ಕಲರ್ಸ್ ನೋಡಿ, ಒಳ್ಳೊಳ್ಳೆ ಡಿಸೈನು, ತುಂಬಾ ಒಳ್ಳೆ ಕ್ವಾಲಿಟಿ ನೀವು ನೋಡ್ಬೋದು. ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ನಿಮಗೆ ಯಾವುದೇ ಡೌಟ್ಗಳು ಬೇಡ. ಒಂದ್ಸರಿ ಶಾಪ್ಗೆ ಬಂದ್ರೆ ನೀವು ಆಗ ನಿಮಗೆ ಗೊತ್ತಾಗುತ್ತೆ. ನಂಬಿಕೆ ಇಟ್ಟು ಬಹುಮುಖಿ ಫ್ಯಾಷನ್ಸ್ ಬನ್ನಿ, ಕಡಿಮೆ ಬೆಲೆಗೆ ಒಳ್ಳೆ ಕ್ವಾಲಿಟಿಲಿ ಒಳ್ಳೆ ಬಟ್ಟೆ ಕೊಡ್ತಾ ಇದೀವಿ. ನೀವು ಇಡೀ ಮಾರ್ಕೆಟ್ ಅಲ್ಲಿ ವಿಚಾರಿಸ್ಕೊಂಡು ಬನ್ನಿ, ಎಲ್ಲರೂ ಇದೇ ಬಟ್ಟೆ ಕೊಡ್ತಾ ಇರೋದು 160 ರುಪೀಸ್ಗೆ. ಆದ್ರೆ ಬಹುಮುಖಿ ಫ್ಯಾಷನ್ಸ್ ಅಲ್ಲಿ ಕೇವಲ 140 ರುಪೀಸ್ ಸರ್. ನೀವು ಶಾಪ್ ವಿಸಿಟ್ ಮಾಡಿದ್ರೆ ಈ ತರ ಒಂದು ಬಂಡಲ್ ಪರ್ಚೇಸ್ ಮಾಡಿದ್ರು ನಾವು ಕೊಡ್ತೀವಿ. ಆದ್ರೆ ನೀವು ಬೆಂಗಳೂರಿಂದ ಹೊರಗಡೆ ಇದ್ರೆ ಆನ್ಲೈನ್ ಏನಾದ್ರು ಪರ್ಚೇಸ್ ಮಾಡಿದ್ರೆ ನೀವು ಮಿನಿಮಮ್ 10,000 ರುಪೀಸ್ ಪರ್ಚೇಸ್ ಮಾಡಬೇಕಾಗುತ್ತೆ. ಆಮೇಲೆ ನಿಮ್ಮ ಮುಖಾಂತರ ಒಂದು ಮುಖ್ಯವಾದ ವಿಷಯ ಹೇಳ್ತಾ ಇದ್ದೀನಿ ನಾನು. ನಮ್ಮ ಶಾಪಿಗೆ ಒಂದು ಎರಡು ಪೀಸ್ ಕೊಡಿ ಅಂತ ಕೇಳ್ಕೊಂಡು ಬರ್ತಾರೆ. ದಯವಿಟ್ಟು ಹಾಗೆ ಕೊಡಕ್ಕಾಗಲ್ಲ. ನಾವೇನಿದ್ರು ಕೊಡ್ತಾ ಇರೋದು ಬಿಸ್ನೆಸ್ ಮಾಡೋರಿಗೆ ಮಾತ್ರ. ಬಿಸ್ನೆಸ್ ಮಾಡೋರಿಗೆ ಅಂತಂದ್ರೆ ನೀವು ಇದರಲ್ಲಿ 5 ಸೈಜ್ ಬರುತ್ತೆ. ಯಾವುದು? S, M, L, XL, XXL, ಹೀಗೆ 5 ಸೈಜ್ ಬರುತ್ತೆ. ಇದನ್ನ ನಾವು ಒಂದು ಪ್ಯಾಕ್ ಅಲ್ಲಿ ಇದು 5 5 ಇರುತ್ತೆ, ಒಂದೇ ಕಲರ್ ಇರುತ್ತೆ. ಈ ತರ ನೀವು ಮಿನಿಮಮ್ ಒಂದು ಬಂಡಲ್ ಪರ್ಚೇಸ್ ಮಾಡಬೇಕು. ನೀವು ಹೊಸದಾಗಿ ಮನೇಲೆ ಬಿಸ್ನೆಸ್ ಶುರು ಮಾಡಬೇಕು ಅಂತ ಅನ್ಕೊಂಡಿದ್ರ 700 ರೂಪಾಯಿಂದ ಶುರು ಮಾಡಬಹುದು. ಹೇಗೆ ಅಂತ ಹೇಳ ಬನ್ನಿ ಇಲ್ಲಿ. ಇದು ಪ್ಯಾಕ್ ಆಫ್ 5 ಬರುತ್ತೆ. ಒಂದಕ್ಕೆ 140 rupees into 5 700 rupees. 700 rupees ಇಂದ ನೀವು ಹೊಸದಾಗಿ ಬಿಸ್ನೆಸ್ ಶುರು ಮಾಡಬಹುದು. ಕೇವಲ 700 ರುಪೀಸ್ ಇಂದ ನೀವು ಬಟ್ಟೆ ವ್ಯಾಪಾರ ಶುರು ಮಾಡಬಹುದು. ಇವಾಗ ನಾನು ತೋರಿಸ್ತಾ ಇರೋದು ಇನ್ನೂ ಸ್ವಲ್ಪ ಪ್ರೀಮಿಯಂ ಬ್ರಾಂಡೆಡ್ kurtis. ನೋಡಿ ಸರ್, ಡಬಲ್ ಸ್ಟಿಚಿಂಗ್ ಇದೆ, ಸ್ಟಿಚಿಂಗ್ ಕ್ವಾಲಿಟಿ ನೋಡಬಹುದು, ಇಂಟರ್ಲಾಕಿಂಗ್ ನೋಡಬಹುದು ನೀವು. ಇದು ವಿತ್ ಪಾಕೆಟ್ ಬರುತ್ತೆ, ನೀವು ಆರಾಮಾಗಿ ಒಂದು ಮೊಬೈಲ್ ನ ಇಟ್ಕೋಬಹುದು. ನೋಡಿ ಸರ್, ಇದರಲ್ಲಿ ಪ್ರಿಂಟ್ಸ್ ನೋಡಬಹುದು ನೀವು. ನೋಡಿ ಸರ್, ಸೇಮ್ ಸರ್, ಒಂದೊಂದು ಪ್ರಿಂಟ್ ಹೇಗಿದೆ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಆಫೀಸ್ಗಂತೂ ಹಾಕೊಂಡು ಹೋಗಿ ಸೂಪರ್ ಆಗಿರುತ್ತೆ ಸರ್ ಇದು. ಒಂದಕ್ಕಿಂತ ಒಂದು ಸೂಪರ್ ಸರ್. ಲೈಟ್ ಕಲರ್ಸ್ ಬೇಕಾ? ಲೈಟ್ ಕಲರ್ಸ್ ಇದೆ. ಡಾರ್ಕ್ ಕಲರ್ಸ್ ಬೇಕಾ ನಿಮಗೆ? ಡಾರ್ಕ್ ಕಲರ್ಸ್ ಇದೆ. ಇದುವರೆಗೂ ಸಿಂಗಲ್ ಕಂಪ್ಲೇಂಟ್ ಬರ್ದಿರೋ ಪ್ರಾಡಕ್ಟ್ ಸರ್ ಇದು. ಏನಾದ್ರು ಸಿಂಕೇಜು, ಬಬ್ಬಲ್ಲು ಈ ತರ ಇಶ್ಯೂಸ್ ಏನಾದ್ರು ಬಂದ್ರೆ piece to piece exchange sir. ಯಾಕೆ ಹೇಳ್ತಿದ್ದೀನಿ ಅಂದ್ರೆ ಅಷ್ಟು ಗ್ಯಾರಂಟಿ ಸರ್ ಈ ಪ್ರಾಡಕ್ಟ್ ಮೇಲೆ ನಮಗೆ. ಇದರಲ್ಲಿ 25+ ಕಲರ್ಸ್ ಇದೆ ಸರ್. ನೀವು ಒಂದ್ಸರಿ ನಮ್ಮ ಶಾಪ್ ವಿಸಿಟ್ ಮಾಡಿ, ಇನ್ನಷ್ಟು ಕಲರ್ಸ್ಗಳು ನಿಮ್ಗೆ ಸಿಗುತ್ತೆ. ಇಲ್ಲಿ ನೋಡಿ ಸರ್, ಇದ್ರ MRP price ಬಂದ್ಬಿಟ್ಟು 699, ಆದ್ರೆ ನಾವು ಹೋಲ್ಸೇಲ್ ಕೊಡ್ತಾ ಇರೋದು 180 ರುಪೀಸ್ ಸರ್. ಸರ್, ಇವಾಗ ನಾನು ತೋರಿಸ್ತಾ ಇರೋದು ಬ್ರಾಂಡೆಡ್ ಅಲ್ಲೇ ವಿತ್ ಎಂಬ್ರಾಯ್ಡ್ರಿ, ಸ್ಮಾಲ್ ಎಂಬ್ರಾಯ್ಡ್ರಿ ನೋಡ್ಬೋದು ಸರ್ ನೀವು. ಸ್ಮಾಲ್ ಎಂಬ್ರಾಯ್ಡ್ರಿ, ಇದರಲ್ಲಿ ತುಂಬಾ ಕಲರ್ಸ್ ಇದೆ. ಇದರಲ್ಲೂ ಕೂಡ ತುಂಬಾ ಒಳ್ಳೊಳ್ಳೆ ಕಲರ್ಸ್ ಇದೆ. ಎಲ್ಲ ಸ್ಟ್ಯಾಂಡರ್ಡ್ ಸೈಜೇ ಬರುತ್ತೆ, ಯಾವುದೇ ರೀತಿಯ ಚೋರ್ ಸೈಜ್ ಬರಲ್ಲ sir. Only 195 rupees sir. ಇದರಲ್ಲೂ ತುಂಬಾ ಕಲರ್ಸು ಪ್ಯಾಟರ್ನ್ಸ್ ಇದೆ. ಒಂದ್ಸರಿ ಬಹುಮುಖಿ ಫ್ಯಾಷನ್ಸ್ ನ ವಿಸಿಟ್ ಮಾಡಿ ಸರ್. ಇವಾಗ ನಾ ತೋರಿಸ್ತಾ ಇರೋದು branded kurtis with bucket embroidery. ನೀವು ನೋಡ್ಬೋದು, ಇಷ್ಟೆಲ್ಲ ಕಲರ್ಸ್ ಇದೆ. ಇಷ್ಟೇ ಕಲರ್ಸ್ ಅಲ್ಲ, ನಾವು ತೋರ್ಸಕ್ ಮಾತ್ರ ಇಷ್ಟಿಟ್ಟಿರೋದು, ಬಟ್ ಇನ್ನೂ ಸ್ಟಾಕ್ ತುಂಬಾ ಇದೆ. ಇದಂತೂ ಹಾಟ್ ಕೇಕ್ ಇದ್ದಂಗೆ ಸರ್, ಅಷ್ಟು ಫಾಸ್ಟ್ ಆಗಿ ಸೇಲ್ ಆಗುತ್ತೆ. ನಿಮಗೆ ಪಾರ್ಟಿ ವೇರು ಆಗ್ಬೋದು ಅಥವಾ ಆಫೀಸ್ ವೇರು, ಎರಡಕ್ಕೂ ಮ್ಯಾಚ್ ಆಗುತ್ತೆ ಸರ್ ಇದು. ನೋಡಿ, ಇದರಲ್ಲೂ ಅಷ್ಟೇ ಕಲರ್ಗಳು ತುಂಬಾ ಕಲರ್ಸ್ ಇದೆ. ಪ್ಯಾಟರ್ನ್ಸ್ ನೋಡಿ ಸರ್, ಒಂದಕ್ಕಿಂತ ಒಂದು ವೆರೈಟಿ ಆಗಿದೆ ಸರ್. ಆಮೇಲೆ ಎಂಬ್ರಾಯ್ಡ್ರಿ ವರ್ಕ್ ನೋಡಿ ಸರ್, ಇಷ್ಟು ನೀಟಾಗಿದೆ ಎಂಬ್ರಾಯ್ಡ್ರಿ ವರ್ಕು. ಈ ತರ ಪ್ಯಾಟರ್ನ್ಸ್ ಇದೆ ಇದರಲ್ಲಿ. ಇದು ಪ್ರೈಸ್ ಬಂದ್ಬಿಟ್ಟು ಓನ್ಲಿ 225 ರುಪೀಸ್ ಸರ್. ಇಲ್ಲಿ ವಿ ನೆಕ್ಕು ಬರುತ್ತೆ. ನೀವು ಯಾವುದೇ ತಗೊಳ್ಳಿ ಸರ್, ವಿ ನೆಕ್ ತಗೊಳ್ಳಿ, ರೌಂಡ್ ನೆಕ್ ತಗೊಳ್ಳಿ, ಇದ್ರ ಪ್ರೈಸ್ ಬಂದ್ಬಿಟ್ಟು ಓನ್ಲಿ 225 ರುಪೀಸ್ ಸರ್. ತುಂಬಾ ಯೂನಿಕ್ ಕಲೆಕ್ಷನ್ಸ್ ಇದೆ. ನೀವು ಇಂಥ ಯೂನಿಕ್ ಕಲೆಕ್ಷನ್ಸ್ ಬೇಕು ಅಂದ್ರೆ ಎಲ್ಲಿ ಬರ್ಬೇಕು ಹೇಳಿ? ಬಹುಮುಖಿ ಫ್ಯಾಷನ್ಸ್ಗೆ ಬರಬೇಕು. ಅಷ್ಟು ಒಳ್ಳೊಳ್ಳೆ ಕಲರ್ಸು, ಪ್ಯಾಟರ್ನು ನೋಡಿ ಸರ್. ಒಂದೊಂದು ಕಲರು ಅಷ್ಟು ಇಷ್ಟ ಆಗ್ತಾ ಹೋಗುತ್ತೆ ಎಲ್ರಿಗೂ. ಇದು ನಮ್ಮ ಶಾಪಲ್ಲೇ ಫಾಸ್ಟ್ ಮೂವಿಂಗ್ ಮೆಟೀರಿಯಲ್ ಸರ್ ಇದು. ಇದು ವಾಟಿಕನ್ ಫ್ಯಾಬ್ರಿಕ್ ಅಲ್ಲಿ ಬರುತ್ತೆ. ಇದೆಲ್ಲವೂ ಬಕೆಟ್ ಎಂಬ್ರಾಯ್ಡ್ರಿ ಆಗಿರುತ್ತೆ ನೋಡಿ ಸರ್. ಇದರಲ್ಲೂ ವಿ ನೆಕ್ ಇದೆ ಸರ್. ನೋಡಿ ಸರ್, ವಿ ನೆಕ್ ಇದೆ ಇದರಲ್ಲಿ. ಎಲ್ಲಾ ಕಲರ್ಸು ಇದೆ ಸರ್. ಇದ್ರ ಪ್ರೈಸ್ ಬಂದ್ಬಿಟ್ಟು ಓನ್ಲಿ 250 ರುಪೀಸ್ ಸರ್. ಆಮೇಲೆ ನೀವೇನಾದ್ರೂ ಈ ವಿಡಿಯೋ ನೋಡ್ತಾ ಇದ್ದೀರಾ ಅಂದ್ರೆ ಬೇಗ ಬೇಗ ಕಾಲ್ ಮಾಡಿ ಸರ್. ಯಾಕಂದ್ರೆ ನಾಳೆ ಬಂದ್ರೆ ಈ ಮೆಟೀರಿಯಲ್ ಸಿಗಲ್ಲ ನಿಮಗೆ, ಅಷ್ಟು ಫಾಸ್ಟ್ ಮೂವಿಂಗ್ ಇದು. ಇದು ಮಾರ್ಕೆಟ್ ಅಲ್ಲಿ ತುಂಬಾ ಸದ್ದು ಮಾಡ್ತಾ ಇದೆ, ನಿಮಗೆ ಗೊತ್ತು. ಇದು ಫ್ಲೆಕ್ಸ್ ಕಾಟನ್ ಅಲ್ಲಿ ಬರುತ್ತೆ ಸರ್.
ಓಕೆ.
ಇದು ಟಾಪ್ ಅಲ್ಲಿ ಈ ತರ ಡಿಸೈನ್ಸ್ ಬರುತ್ತೆ, ನೀವು ನೋಡಬಹುದು. ಈಗ ಪ್ಯಾಂಟ್ ಅಲ್ಲಿ ಕೆಳಗಡೆ ಬಾಟಮ್ ಅಲ್ಲಿ ಈ ತರ ಇರುತ್ತೆ ಸರ್ ಡಿಸೈನ್ಸ್. ಇದೇ ತರ ವೈಟ್ ಕಲರ್ ಅಲ್ಲೇ ತುಂಬಾ ವೆರೈಟಿ ಪ್ರಿಂಟ್ಸ್ ಬರುತ್ತೆ ಸರ್. ಇದು ನೋಡಿ, ಆ ವೈಟ್ ಅಲ್ಲೇ ಬೇರೆ ಪ್ರಿಂಟ್ ಸರ್ ಇದು, ನೋಡ್ಬೋದು ನೀವು. ಸೇಮ್ ಸ್ಲೀವ್ ಅಲ್ಲಿ ಡಿಸೈನು, ಕೆಳಗಡೆ ಟಾಪ್ ಅಲ್ಲಿ ಬಾಟಮ್ ಅಲ್ಲಿ ಇದು ಡಿಸೈನು. ಈಗ ನೀವು ವೈಟ್ ಕಾರ್ಡ್ ಸೆಟ್ ತೋರಿಸಿ ಸರ್ ನಿಮಗೆ, ಅದರಲ್ಲಿ ಬೇರೆ ಬೇರೆ ಡಿಸೈನ್ಸ್ ಬರುತ್ತೆ. ಅದ್ರ ಜೊತೆಗೆ ನಿಮಗೆ ಕಲರ್ಸ್ ಕಾರ್ಡ್ ಸೆಟ್ ಏನಾದ್ರು ಬೇಕು ಅನ್ನೋದಾದ್ರೆ ನೋಡಿ ಇಲ್ಲಿ ಅದರಲ್ಲೇ ಕಲರ್ಸ್ ಕಾರ್ಡ್ ಸೆಟ್ ಅಲ್ಲಿ ನಿಮ್ಗೆ ಓಪನ್ ಮಾಡಿ ತೋರಿಸ್ತೀನಿ. ಕೆಲವೊಬ್ಬರಿಗೆ ವೈಟ್ ಇಷ್ಟ ಆಗ್ಬೋದು, ಕೆಲವೊಬ್ಬರಿಗೆ ಕಲರ್ ಇಷ್ಟ ಆಗ್ಬೋದು. ನೋಡಿ ಸರ್, ಪ್ಯಾಂಟು ಈ ತರ ಬರುತ್ತೆ.
ಓಕೆ, ಇದು ಇನ್ನೊಂದು ಕಲರ್
ಆಮೇಲೆ ನಿಮ್ಗೆ ಅದೇ ಬೇರೆ ಕಲರ್, ಇನ್ನೊಂದು ಕಲರು, ಈ ತರ ತುಂಬಾ ಕಲರ್ಸ್ ಇದೆ ಸರ್. ಒಂದ್ಸರಿ ನೀವು ವಿಸಿಟ್ ಮಾಡಿದ್ರೆ ಶಾಪ್ಗೆ ನಿಮಗೆ ಗೊತ್ತಾಗುತ್ತೆ.
ನೋಡಿ,
ನಿಮ್ಗೆ ಎಲ್ಲವನ್ನೂ ತೋರ್ಸಕ್ಕಾಗಲ್ವಲ್ಲ ನಿಮ್ಗೆ, ಹಾಗಾಗಿ ಕೆಲವೊಂದಷ್ಟು ಮಾತ್ರ ತೋರಿಸ್ತಾ ಇದ್ದೀನಿ. ಇನ್ನು ತುಂಬಾ ಕಲರ್ಸ್ ಇದೆ ಸರ್. ಆಕ್ಚುಲಿ ವಿಡಿಯೋ ಲೆಂತ್ ಆಗ್ಬಹುದು ಅನ್ನೋ ಒಂದೇ ಒಂದು ಕಾರಣಕ್ಕೆ ನಿಮಗೆ ಸ್ವಲ್ಪ ಮಾತ್ರ ತೋರಿಸ್ತಾ ಇದ್ದೀನಿ.
ಕಲರ್ ಇದೆ. ಹ್ಞೂ
ನೋಡಿ, ಇದೊಂದು ಕಲರು, ಜಸ್ಟ್ ಹೈಲೈಟ್ಸ್ ಮಾತ್ರ ಇದು.
ಓಕೆ,
ಇದು ಇನ್ನೊಂದು ಕಲರು. ಹೀಗೆ ನಿಮಗೆ variety ಕಲರ್ಸ್ಗಳು ಸಿಗುತ್ತೆ.
ಸೊ ಇದು okay,
ಸೊ ಈ ತರ ಕಾರ್ಡ್ ಸೆಟ್ ಅಲ್ಲಿ ನಿಮಗೆ ತುಂಬಾ ವೆರೈಟಿ ಕಲರ್ ಸಿಗುತ್ತೆ. ಈ ಕಾರ್ಡ್ ಸೆಟ್ ಬೆಲೆ ಬಂದ್ಬಿಟ್ಟು ಓನ್ಲಿ 330 ರುಪೀಸ್, 330 ರೂಪಾಯಿ ಸರ್. ಇದು ಕಾರ್ಡ್ ಸೆಟ್ ಅಲ್ಲೇ ಇನ್ನೊಂದು ವೆರೈಟಿ ಕಾರ್ಡ್ ಸೆಟ್. ಇದು ಹೆವಿ ರೇಯನ್ ಬರುತ್ತೆ ವಿತ್ ಚೈನೀಸ್ ಕಾಲರ್ ಸರ್. ನೀವು ನೋಡ್ಬೋದು, ಇದು ಎಂ ಇಂದ XXL ವರೆಗೂ ಬರುತ್ತೆ ಸರ್. ಇದು ಕೂಡ ಬ್ರಾಂಡೆಡ್. ಇದೆಲ್ಲ ಫುಲ್ ಲೆಂತ್ ಬರುತ್ತೆ ಸರ್, ನೀವು ನೋಡ್ಬೋದು.
ಫುಲ್ ಲೆಂತ್ ಕೋಟ್ ಸೆಟ್ ಇದೆಲ್ಲ.
ಇದು ಫುಲ್ ಲೆಂತ್ ಕಾರ್ಡ್ ಸೆಟ್. ಅದ್ರ ಪ್ಯಾಂಟು ನೋಡಿ ಸರ್ ಇಲ್ಲಿ,
ಓಕೆ,
ಇದು ಒಂದು ಕಲರು. ಸೊ ಪ್ಯಾಂಟ್ ನೋಡಿ ಸರ್, ಈ ತರ ಬರುತ್ತೆ. ಇದರಲ್ಲಿ ತುಂಬಾ ಕಲರ್ಸ್ ಇದೆ ಸರ್.
ಹ್ಞೂ
ಇದು ಪ್ರೈಸ್ ಬಂದ್ಬಿಟ್ಟು ಸರ್ 370 ರುಪೀಸ್ ಸರ್. ಇದ್ರಲ್ಲಿ ಕಲರ್ಸ್ ನೋಡ್ಬೋದು, ಇದರಲ್ಲೂ ತುಂಬಾ ಕಲರ್ಸ್ ಬರುತ್ತೆ ಸರ್.
ಓಕೆ,
ನೋಡಿ ಸರ್, ಕಲರ್ಸ್ ತೋರಿಸ್ತಾ ಇದ್ದೀನಿ. ಇದ್ರ ಪ್ರೈಸ್ ಬಂದ್ಬಿಟ್ಟು ಆವಾಗಲೇ ಹೇಳಿದ್ನಲ್ಲ sir, only 370 rupees sir. ಈಗ ನಾನು ನಿಮಗೆ ನೆಕ್ಸ್ಟ್ ತೋರಿಸ್ತಾ ಇರೋದು ಅಂಬ್ರೆಲ್ಲಾ kurtis. ನಮ್ಮಲ್ಲಿ ಇದು 285 ಇಂದ ಶುರುವಾಗುತ್ತೆ ಈಗ. ಬಟ್ ನಾನು ನಿಮಗೆ ತೋರಿಸ್ತಾ ಇದ್ದು ವಿಸ್ಕೋಸ್ ರೇಯನ್ ಆಗಿರೋದ್ರಿಂದ ಇದ್ರ ಪ್ರೈಸ್ ಬಂದ್ಬಿಟ್ಟು 330 ರುಪೀಸ್. ಇದೆಲ್ಲ ಸ್ಟ್ಯಾಂಡರ್ಡ್ ಸೈಜ್ ಆಗಿರುತ್ತೆ, 44 ಲೆಂತ್ ಬರುತ್ತೆ ನಿಮಗೆ. ಇದೆಲ್ಲ ಬಕೆಟ್ ಎಂಬ್ರಾಯ್ಡ್ರಿ ಬರುತ್ತೆ. ಇದರಲ್ಲೇ ನಿಮಗೆ ಡಿಸೈನ್ಸು, ಪ್ರಿಂಟ್ಸು ಬೇರೆ ಬೇರೆ ತರ ಸಿಗುತ್ತೆ ನಿಮಗೆ. ಕಲರ್ಸು ವೆರೈಟಿಯಾಗಿ ಸಿಗುತ್ತೆ ಸರ್. ನಿಮಗೆ ಇದೆಲ್ಲ ಸ್ಟ್ಯಾಂಡರ್ಡ್ ಸೈಜ್ ಇರುತ್ತೆ, 44 ಲೆಂತ್ ಬರುತ್ತೆ. ನೀವು ಇದನ್ನ ಪಾರ್ಟಿ ವೇರ್ಗೂ ಹಾಕ್ಬೋದು, ಹಬ್ಬಗಳಿಗೂ ಹಾಕ್ಬೋದು. ಕಲರ್ಸು ಎಲ್ಲ ಸಿಗುತ್ತೆ ನೋಡಿ. ಇದು ಪ್ರೈಸ್ ಬಂದ್ಬಿಟ್ಟು MRP ಬಂದು ನಿಮಗೆ 1499 ರುಪೀಸ್ ಇದೆ. ಬಟ್ ನಿಮಗೆ wholesale price ಬಂದು 330 ರುಪೀಸ್ ಮಾತ್ರ ಸರ್. ನಾನು ಇವಾಗ ತೋರಿಸ್ತಾ ಇರೋದು party wear 2 piece set sir. ಇದಕ್ಕೆ ಮಾರ್ಕೆಟ್ ಅಲ್ಲಿ ಎಷ್ಟು ಡಿಮ್ಯಾಂಡ್ ಇದೆ ಅಂದ್ರೆ ವಿಡಿಯೋ ಪಬ್ಲಿಷ್ ಅರ್ಧ ಗಂಟೆಯಲ್ಲಿ ಸೋಲ್ಡ್ ಔಟ್ ಆಗುತ್ತೆ ಸರ್. ಅಷ್ಟೊಂದು ಜನ ಇದಕ್ಕೆ ಕಾಯ್ತಾ ಇರ್ತಾರೆ ಸರ್. ನೀವು ನೋಡ್ಬೋದು, ಇದರಲ್ಲೇ ಡಿಫ್ರೆಂಟ್ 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 ಕಲರ್ಸ್ ಇದೆ, ವೆರೈಟೀಸ್ ಇದೆ ಸರ್. ಇದರಲ್ಲಿ 10 ಕಲರ್ಸ್ ಬರುತ್ತೆ ನೋಡಿ. ಅದರಲ್ಲಿ ಇದು ಒಂದು ಕಲರು. ಪ್ಯಾಂಟ್ ನೋಡಿ ಸರ್, ಪ್ಯಾಂಟ್ ಸೇಮ್ ಅದ್ರ ಮ್ಯಾಚಿಂಗು. ಇದು ಎಸ್ ಇಂದ XXL ವರೆಗೂ ಎಲ್ಲ ಸೈಜ್ ಸಿಗುತ್ತೆ ಸರ್. ಸರ್, ಇದು MRP ನೋಡ್ಬೋದು ನೀವು, 1299. ನಾವು ಕೊಡ್ತಿರೋ wholesale price ಬಂದ್ಬಿಟ್ಟು 430 ರೂಪಾಯಿ ಸರ್, 430 ರುಪೀಸ್ ಸರ್. ನಾನು ಇವಾಗ ತೋರಿಸ್ತಾ ಇರೋದು ultra premium quality slub cotton fabric. ಇದು ಕೂಡ 2 ಪೀಸ್ ಸೆಟ್ ಆಗಿದೆ. ಇದು ಈ ಹಬ್ಬಗಳಿಗೆ, ಫಂಕ್ಷನ್ಸ್ಗಳಿಗೆ ಹೇಳಿ ಮಾಡಿಸಿದಂತ partywear sets sir. ಇದರಲ್ಲಿ ಸುಮಾರು 15 ಕಲರ್ಸ್ ಇದೆ ಸರ್, 15 ಕಲರ್ಸ್, S to XXL ಎಲ್ಲ ಸೈಜ್ ಇರುತ್ತೆ ಸರ್. ಅದಾದ್ಮೇಲೆ ಇದನ್ನೇನಾದ್ರೂ ನಿಮ್ಮ ಅಂಗಡಿಯಲ್ಲಿ ಇಟ್ರೆ ನಿಮ್ಮ ಏರಿಯಾದಲ್ಲಿ ಎಷ್ಟೇ ಅಂಗಡಿ ಇರಲಿ ಸರ್, ಜನ ಮಾತ್ರ ನಿಮ್ಮ ಅಂಗಡಿನ ಹುಡ್ಕೊಂಡ್ ಬರ್ತಾರೆ ಸರ್. ಇದು ಮಾತ್ರ ಓಪನ್ ಆಗಿ ಹೇಳ್ತಾ ಇದ್ದೀನಿ ನಾನು ಸರ್. ಇದರಲ್ಲಿ ನಿಮಗೆ ತುಂಬಾ ಒಳ್ಳೊಳ್ಳೆ ಬ್ಯೂಟಿಫುಲ್ ಕಲರ್ಸ್ ಇದಾವೆ ಸರ್. ನೀವು ನೋಡ್ಬೋದು. Pant sir, ಎಲ್ಲ ಸ್ಟ್ಯಾಂಡರ್ಡ್ ಸೈಜು ಸರ್. ನಿಮಗೆ ಯಾವುದೇ ರೀತಿ ಸಿಂಕೇಜು, ಬಬಲ್ಲು ಯಾವುದೇ ಕಾರಣಕ್ಕೂ ಬರಲ್ಲ ಸರ್. ಅಷ್ಟು ಗ್ಯಾರಂಟಿ ಓಪನ್ ಆಗಿ ನಾವು ಹೇಳ್ತಾ ಇದ್ದೀವಿ. ನೋಡಿ ಸರ್, ಇದ್ರದ್ದು ಎಂಬ್ರಾಯ್ಡ್ರಿ ವರ್ಕ್ ನೋಡಿ ಸರ್. ಸರ್, ಇದ್ರ MRP ನೀವೇ ನೋಡ್ತಾ ಇರ್ಬೋದು, 1499 ಇದೆ. ಆದ್ರೆ ನಾವು ಕೊಡ್ತಾ ಇರೋ wholesaleprice ಬಂದ್ಬಿಟ್ಟು 450 ರೂಪಾಯಿ ಸರ್. ಬೇಗ ಬೇಗ ಬನ್ನಿ, ಗ್ರಾಬ್ ಮಾಡ್ಕೊಳ್ಳಿ ಸರ್. ಇದು ನೋಡಿ, 3 piece set, branded, heavy rayon fabric sir. ಇದು ಕೂಡ ನೀವು ದುಪ್ಪಟ್ಟ ನೋಡ್ಬೋದು. ದುಪ್ಪಟ್ಟ ಬಂದು ನಿಮಗೆ ಸರ್ 2.25ರಿಂದ 2.5 ಮೀಟರ್ ಇರುತ್ತೆ ಸರ್ ದುಪ್ಪಟ್ಟ. ನೋಡ್ಬೋದು ನೀವು. ಟಾಪ್ ನೋಡ್ಬೋದು ಸರ್. ನೋಡಿ ಡಿಸೈನ್ಸು. ಆಮೇಲೆ ಪ್ಯಾಂಟ್ ನೋಡಿ ಸರ್. ಪ್ಯಾಂಟ್ ಎಲ್ಲ ಪಕ್ಕಾ ಸ್ಟ್ಯಾಂಡರ್ಡ್ ಸೈಜು ಸರ್. ಅದರಲ್ಲೇ ಕಲರ್ಸ್ ನೋಡಿ ಸರ್. ಟಾಪು, ಪ್ಯಾಂಟು, ದುಪ್ಪಟ್ಟ ನೋಡಿ ಸರ್. ತುಂಬ ಕಲರ್ಸು, ಪ್ಯಾಟರ್ನ್ಸು ಎಲ್ಲ ಇದೆ. ಟಾಪ್ ನೋಡಿ, ಪ್ಯಾಂಟ್ ನೋಡಿ, ಸೇಮ್ ದುಪ್ಪಟ್ಟ. ಕೆಲವೊಂದ್ ಕಡೆ ಏನಾಗುತ್ತೆ ಸರ್, ಟಾಪ್ ಆದ್ರೆ ಪ್ಯಾಂಟ್ ಆಗಲ್ಲ, ಪ್ಯಾಂಟ್ ಆದ್ರೆ ಟಾಪ್ ಆಗಲ್ಲ. ಬಟ್ ನಮ್ಮ ಕಡೆ ಹಂಗಿಲ್ಲ ಸರ್, ಎಲ್ಲ ಪಕ್ಕ ಸ್ಟ್ಯಾಂಡರ್ಡ್ ಸೈಜೇ ಸರ್. ತುಂಬಾ ಒಳ್ಳೊಳ್ಳೆ ಕಲರ್ಸ್ ಇದೆ, ಡಿಸೈನ್ಸ್ ಇದೆ, ತುಂಬಾ ಕಲರ್ಸ್ ಇದೆ ಸರ್. ನಾ ಹೇಳ್ದಂಗೆ ಇದೆಲ್ಲ ಸ್ಟಾಕ್ ಉಳಿಯಲ್ಲ ಸರ್, ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಅದಕ್ಕೆ ಬೇಗ ಬೇಗ ಬಂದು ಕಲೆಕ್ಟ್ ಮಾಡ್ಕೊಳ್ಳಿ ಸರ್. ಇದ್ರ ಬೆಲೆ ಬಂದ್ಬಿಟ್ಟು ಓನ್ಲಿ 485 ರುಪೀಸ್, 485 ರುಪೀಸ್. ಈಗ ನಾನು ತೋರಿಸ್ತಿರೋದು ಕೂಡ 3 ಪೀಸ್ ಸೆಟ್ ಅಲ್ಲೇ ಇನ್ನೊಂದು ವೆರೈಟಿ, ಆದ್ರೆ ನೆಕ್ಸ್ಟ್ ಲೆವೆಲ್ ಕ್ವಾಲಿಟಿ. ಹೆಣ್ಮಕ್ಳು ಇದನ್ನ ಬೇಕು ಬೇಕು ಅಂತ ಇಷ್ಟಪಟ್ಟು ತಗೋತಾರೆ. ನೀವು ದುಪ್ಪಟ್ಟ ನೋಡ್ಬೋದು, ಆರ್ಗ್ಯಾನ್ಸಾ ದುಪ್ಪಟ್ಟ ಇದು. ಇದ್ರಲ್ಲಿ ನೋಡ್ಬೋದು ನೀವು ಇಲ್ಲಿ ನೋಡಿ, ಡಿಜಿಟಲ್ ಪ್ರಿಂಟ್ ಇದೆ. ಈ ದುಪ್ಪಟ್ಟಗೆ ನೀವು ದುಡ್ಡು ಕೊಡ್ಬೋದು, ಅಷ್ಟು ಖುಷಿ ಆಗುತ್ತೆ ದುಪ್ಪಟ್ಟ ನೋಡೋದಕ್ಕೆ. ಇದರಲ್ಲಿ ವೆರೈಟಿ ಕಲರ್ಸ್ ಇದೆ, ಬಟ್ ಲಿಮಿಟೆಡ್ ಸ್ಟಾಕ್ ಇದೆ. ಇದನ್ನ ನೀವು ರೀಟೇಲ್ ಅಲ್ಲಿ ಆರಾಮಾಗಿ 1000 ರುಪೀಸ್ ಮಾರ್ಬೋದು. ಬಟ್ ನಮ್ಮ wholesaleprice ಬೇಕು ಅಂದ್ರೆ ನೀವು ನಮ್ಮ ಶಾಪ್ಗೆ ವಿಸಿಟ್ ಮಾಡಿ. ಎಸ್ ಇಂದ XXL ಎಲ್ಲ ಸೈಜಸ್ ಸಿಗುತ್ತೆ ಸರ್. ನಮ್ಮಲ್ಲಿ ನೈಟೀಸ್ ಕೂಡ wholesale ಅಲ್ಲಿ ಸಿಗುತ್ತೆ. ಇದು ಪ್ರೈಸ್ ಬಂದ್ಬಿಟ್ಟು ಓನ್ಲಿ 185 ರುಪೀಸ್ ಸರ್. 185, 185ಕ್ಕೆ ವೆರೈಟಿ ಕಲರ್ಸ್ ಇದೆ ಸರ್. ಆಲ್ಮೋಸ್ಟ್ ಅಷ್ಟು ಅಟ್ರಾಕ್ಟೆಡ್ ಕಲರ್ಸ್ಗಳೇ ಇರೋದು, ನೀವು ನೋಡಬಹುದು. ಸದ್ಯಕ್ಕೆ ಒಂದಷ್ಟು ತೋರಿಸ್ತಾ ಇದ್ದೀನಿ ನಿಮಗೆ, ಬಟ್ ಇನ್ನೊಂದಷ್ಟು ಕಲರ್ಸ್ ಇದೆ ಸರ್, ಇನ್ನು ತುಂಬಾ ಕಲರ್ಸ್ ಇದೆ. ಹಾಗಾಗಿ ನೋಡಿ ಸರ್, ಸದ್ಯಕ್ಕೆ ಒಂದು 8ರಿಂದ 10 ಕಲರ್ಸ್ ತೋರಿಸಿದ್ದೀನಿ, ಇನ್ನೂ ಕಲರ್ಸ್ ಇದೆ ಸರ್. ಬೇಗ ಬೇಗ ಬನ್ನಿ ಸರ್. ನಮ್ಮಲ್ಲಿ ಲೇಡೀಸಲ್ಲಿ A to Z ಎಲ್ಲ ಐಟಮ್ ಸಿಗುತ್ತೆ. ಸಿಗರ್ ಪ್ಯಾಂಟ್ ಸಿಗುತ್ತೆ, ಆಮೇಲೆ ಲೆಗಿನ್ ಸಿಗುತ್ತೆ, ಪ್ಲಾಜಾ, ಪ್ರತಿಯೊಂದು ಸರ್, ಪ್ರತಿಯೊಂದು ಸಿಗುತ್ತೆ. ನೀವು ಒಮ್ಮೆ ನಮ್ಮ ಬಹುಮುಖಿ ಫ್ಯಾಷನ್ಸ್ಗೆ ವಿಸಿಟ್ ಕೊಟ್ರೆ ಡಿಸಪಾಯಿಂಟ್ ಅಂತೂ ಗ್ಯಾರಂಟಿ ಆಗಲ್ಲ ಸರ್. ದಯವಿಟ್ಟು ಏನೇ ಡೌಟ್ ಇದ್ರು ಕೆಳಗಡೆ ನಂಬರ್ ಕಾಣಿಸುತ್ತಲ್ಲ, ಅದಕ್ಕೆ ಕಾಲ್ ಮಾಡಿ ಎನ್ಕ್ವೈರಿ ಮಾಡಿ. Thank you. Bahumukhi Fashions. ನಮ್ಮ ಶಾಪ್ ನೇಮು ಬಹುಮುಖಿ ಫ್ಯಾಷನ್ಸ್. ನಮ್ಮ ಶಾಪ್ ಲೊಕೇಟ್ ಆಗಿರೋದು Magadi main road, Anjananagar, near East West College. ನಿಮ್ಗೆ ಏನೇ ಡೌಟ್ ಇದ್ದು ಸ್ಕ್ರೀನ್ ಮೇಲೆ ನಂಬರ್ ಇದೆ, ಕಾಂಟ್ಯಾಕ್ಟ್ ಮಾಡಿ. ನೀವು ವಾಟ್ಸಪ್ ಒಂದು ಹಾಯ್ ಅಂತ ಕಳಿಸಿ, ನಿಮ್ಗೆ Location ಬರುತ್ತೆ. ನೀವು ಡೈರೆಕ್ಟ್ ಬಹುಮುಖಿ ಫ್ಯಾಷನ್ಸ್ಗೆ ಬರ್ತೀರಾ.